ಬ್ರೆಸ್ಟ್ ಫೀಡಿಂಗ್ ಮಾಡಬೇಕಾದ್ರೆ ನ್ಯಾಚುರಲ್ ಆಗಿ ಸ್ವಲ್ಪ Weight loss ಆಗುತ್ತೆ, ಆದರೆ ಹೊಟ್ಟೆ ಸುತ್ತನ ಬೊಜ್ಜು ಕರಗೋದಿಲ್ಲ. ನೀವು ಎಷ್ಟೇ ಕಷ್ಟಪಡ್ತೀರಾ, ಊಟ ಕಂಟ್ರೋಲ್ ಮಾಡ್ತೀರಾ, ಎಕ್ಸಸೈಸ್ ಮಾಡ್ತೀರಾ, ಆದರೂ ಆ ಪ್ರೆಗ್ನೆನ್ಸಿ ಬೊಜ್ಜು ಏನಿರುತ್ತೆ ಅದು ಕರಗೋದಿಲ್ಲ. ಈ ಬೀಜದಲ್ಲಿರುವಂಥ ಲಾಭಗಳನ್ನ ನೀವೇನಾದರೂ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ನೀವು ಯಾವುದೇ ರೀತಿ ಬೀಜಗಳನ್ನ ಎಸೆಯಲ್ಲ, ಪ್ರತಿದಿನ ಅದನ್ನ ಬಳಕೆ ಮಾಡ್ತೀರಾ. ಯಾವ ಬೀಜನಪ್ಪ ಅಂತ ಕೇಳ್ತಾ ಇದ್ದೀರಾ? ಅದೇ ಹುಣಸೆ ಬೀಜ. ಹುಣಸೆ ಹಣ್ಣು ಒಂದೇ ಅಲ್ಲ, ಹುಣಸೆ ಹಣ್ಣಿನ ಬೀಜ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹುಣಸೆ ಹಣ್ಣಿನ ಹೆಸರು ಕೇಳಿದ್ರೆ ಸಾಕು, ಯಾರಿಗೆ ಆದರೂ ಬಾಯಲ್ಲಿ ನೀರು ಬಂದೇ ಬರುತ್ತೆ. ಹುಣಸೆ ಹಣ್ಣು ನಮ್ಮ ಆರೋಗ್ಯಕ್ಕೆ ಅನೇಕ ಪ್ರಯೋಗಗಳನ್ನ ಒದಗಿಸುತ್ತೆ. ಇದು ನಮ್ಮ ಹೃದಯಕ್ಕೆ ಮಾರಕವಾಗಿರುವ ಕೊಲೆಸ್ಟ್ರಾಲ್ ಕೂಡ ನಿಯಂತ್ರಿಸುತ್ತೆ. ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಗಿರೋದು ಹುಣಸೆ ಹಣ್ಣು ಮಾತ್ರ ಅಲ್ಲ, ಬೀಜ, ಹೂವು, ಎಲೆಗಳು ಕೂಡ ತುಂಬಾ ಪ್ರಯೋಜನಕಾರಿಯಾಗಿದೆ. ಹುಣಸೆ ಹಣ್ಣು ಅಡುಗೆಯ ರುಚಿ ಹೆಚ್ಚಿಸಿದ್ರೆ ಅದ್ರ ಬೀಜ ಮನುಷ್ಯನ ಆರೋಗ್ಯ ವೃದ್ಧಿಸುತ್ತೆ. ಹೇಗೆ ಅಂತೀರಾ? ಹುಣಸೆ ಹಣ್ಣಿನ ಬೀಜ ತಿನ್ನೋದ್ರಿಂದ ಹಲವಾರು ಆರೋಗ್ಯ ಲಾಭಗಳಿದೆ. ಆದ್ರೆ ಕೆಲವರಿಗೆ ಆ ಬೀಜದ ಪ್ರಯೋಜನನೇ ತಿಳಿಯೋದಿಲ್ಲ. ಕೇವಲ ಹುಣಸೆ ಹಣ್ಣನ್ನು ಮಾತ್ರ ಯೂಸ್ ಮಾಡಿ ಬೀಜಗಳನ್ನ ಬಿಸಾಕ್ಬಿಡ್ತಾರೆ. ಆದ್ರೆ ಹಾಗೆ ಮಾಡೋದು ತುಂಬಾ ದೊಡ್ಡ ತಪ್ಪು. ಹಾಗಾದ್ರೆ ಹುಣಸೆ ಹಣ್ಣಿನ ಬೀಜ ತಿನ್ನೋದ್ರಿಂದ ಸಿಗೋ ಲಾಭಗಳೇನು ಅಂತ ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮಂಡಿ ನೋವು ಕಡಿಮೆ ಮಾಡೋ ಗುಣಗಳೊಂದಿದೆ. ಹುಣಸೆ ಬೀಜದ ಪುಡಿ ಪ್ರತಿದಿನ ಸೇವಿಸೋದ್ರಿಂದ ಕೆಮ್ಮು, ಕಫ ಕೂಡ ಕಡಿಮೆ ಆಗುತ್ತೆ. ಈ ಬೀಜನ ಯಾವ ರೀತಿ ಉಪಯೋಗ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಹುಣಸೆ ಹಣ್ಣಿನ ಹಣ್ಣಿನ ಬೀಜನ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಅದಾದ್ಮೇಲೆ ಅದನ್ನ ಉಪ್ಪು ನೀರಲ್ಲಿ ನೆನ್ಸಕ್ಕಿಡಬೇಕು. ಒಂದು ಕಲ್ಲುಪ್ಪು ಸ್ವಲ್ಪ ಹಾಕಿ ಅದನ್ನ ನೀರಲ್ಲಿ ನೆನೆಸಿ ಒಂದು ಓವರ್ ನೈಟ್ ಬಿಡಬೇಕು. ಬೆಳಗ್ಗೆ ಎದ್ದು ಅದನ್ನ ಸಿಪ್ಪೆ ತೆಗೆದು ಹಾಗೆ ಖಾಲಿ ಹೊಟ್ಟೆನಲ್ಲಿ ತಿಂದರೆ Weight loss ಅಂತ ಏನು ನಾವು ತುಂಬ ಕಷ್ಟಪಡ್ತಾ ಇದೀವಲ್ಲ, ಹೊಟ್ಟೆ ಸುತ್ತನ್ ಬೊಜ್ಜು, ಅದು ಕಡಿಮೆ ಆಗುತ್ತೆ. ಅದಾದಮೇಲೆ ಮುಖದ ಮೇಲಿನ ಪಿಂಪಲ್ಸ್ ಕೂಡ ಕಡಿಮೆ ಆಗುತ್ತೆ. ಯಾರಿಗೆ ತುಂಬ ಹೇರ್ ಫಾಲ್ಸ್ ಇದೆ ಅದೇ ಅದು ಕೂಡ ಕಡಿಮೆ ಆಗಿ ನಿಯಂತ್ರಣಕ್ಕೆ ಬರುತ್ತೆ. Vitamin A, vitamin C, potassium, calcium, ಕಬ್ಬಿಣ ಮತ್ತು ನಾರಿನಂಶ ಇದರಲ್ಲಿ ತುಂಬ ಇದೆ. ಸೊ ಹುಣಸೆ ಹಣ್ಣಿನ ಬೀಜ ತುಂಬಾನೇ ಪವರ್ಫುಲ್ ಇದೆ. ಯಾರು ಕೂಡ ಹುಣಸೆ ಹಣ್ಣಿನ ಬೀಜನ ವೇಸ್ಟ್ ಮಾಡಬೇಡಿ. ಹಾಗೆ ಹುಣಸೆ ಹಣ್ಣಿನ ಬೀಜನ ಫೇಸ್ ಪ್ಯಾಕ್ ಕೂಡ ಮಾಡ್ಕೋಬಹುದು. ಅದನ್ನ ನೀರಲ್ಲಿ ಚೆನ್ನಾಗಿ ನೆನೆಸಿ ರುಬ್ಬಿ ಮುಖಕ್ಕೆ ಕೂಡ ಹಚ್ಚೋದ್ರಿಂದ ಸ್ಕಿನ್ ಕೂಡ ಗ್ಲೋನೆಸ್ ಬರುತ್ತೆ. ಯಾರಿಗಾದ್ರೂ ಮುಖದ ಮೇಲೆ ತುಂಬಾನೇ ಮೊಡವೆಗಳಿದೆ ಅಂತ ಹೇಳಿದ್ರೆ ಅವರು ಕೂಡ ಹುಣಸೆ ಹಣ್ಣಿನ ಬೀಜನ ಫೇಸ್ ಪ್ಯಾಕ್ ಆಗಿ ಯೂಸ್ ಮಾಡಬಹುದು. ವಾರದಲ್ಲಿ ಮೂರ್ ದಿನ ಅಂದ್ರೆ ದಿನ ಬಿಟ್ಟು ದಿನ ನೀವು ಹುಣಸೆ ಹಣ್ಣಿನ ಬೀಜ ಸೇವಿಸೋದ್ರಿಂದ ನಿಮ್ಮ ಆರೋಗ್ಯ ವೃದ್ಧಿಸುತ್ತೆ. ಕೆಲವ್ರಿಗೆ ಹೆರಿಗೆ ಆದ್ಮೇಲೆ ಹೊಟ್ಟೆ ಬಂದಿರುತ್ತೆ, ಯಾಕಂದ್ರೆ ಹೊಟ್ಟೆ ಅವರು ಕಟ್ಟಿರೋದಿಲ್ಲ. ಬಾಣಂತನ ಟೈಮಲ್ಲಿ ಕೆ ಮಗುಗೆ ತುಂಬಾ ಪೌಷ್ಟಿಕಾಂಶ ಸಿಗ್ಬೇಕು ಅಂತ ನಾವು ತುಂಬಾ ಚೆನ್ನಾಗಿ ಊಟ ಮಾಡಿರ್ತೀವಿ. ಅದು ಕೂಡ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ ನಾವು ವೆಯ್ಟ್ ಗೇನ್ ಆಗೋದಿಕ್ಕೆ. ಫೀಡಿಂಗ್ ಮಾಡ್ಬೇಕಾದ್ರೆ ನ್ಯಾಚುರಲ್ ಆಗಿ ಸ್ವಲ್ಪ Weight loss ಆಗುತ್ತೆ, ಆದ್ರೆ ಹೊಟ್ಟೆ ಸುತ್ತನ ಬೊಜ್ಜು ಕರಗೋದಿಲ್ಲ. ನೀವು ಎಷ್ಟೇ ಕಷ್ಟ ಪಡ್ತೀರಾ, ಊಟ ಕಂಟ್ರೋಲ್ ಮಾಡ್ತೀರಾ, ಎಕ್ಸಸೈಸ್ ಮಾಡ್ತೀರಾ, ಆದ್ರೂ ಆ ಪ್ರೆಗ್ನೆನ್ಸಿ ಬೊಜ್ಜು ಏನಿರುತ್ತೆ ಅದು ಕರಗೋದಿಲ್ಲ. ಅದಕ್ಕೆ ಈ ಒಂದು ಹುಣಸೆ ಹಣ್ಣಿನ ಬೀಜ Best remedy ಅಂತ ಹೇಳ್ಬೋದು. ಮಗು ಆದ್ಮೇಲೆ ಯಾರಿಗೆ ಹೊಟ್ಟೆ ಬಂದಿರುತ್ತೆ, ಹೊಟ್ಟೆ ಭಾಗ ಕರಗ್ತಾ ಇಲ್ಲ ಅನ್ನೋರು ಇದನ್ನ ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ಯಾಕಂದ್ರೆ ಇದನ್ನ ಸ್ವತಃ ನಮ್ಮ ತಾಯಿಯವರು ನಮ್ಮ ಅಕ್ಕನಿಗೆ ಮಾಡಿಸ್ತಾ ಇದ್ರು. ಈಗ ನನ್ನ ಅಕ್ಕನಿಗೆ ಹೆರಿಗೆ ಆದ್ಮೇಲೆ ಅವಳಿಗೆ ಸ್ವಲ್ಪ ಹೊಟ್ಟೆ ಬಂದಿತ್ತು. ಅವಳಿಗೆ ಹೊಟ್ಟೆ ನೈಂಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಎರಡು ಮಕ್ಕಳಾಗಿದ್ರು ಕೂಡ ಅವಳಿಗೆ ಹೊಟ್ಟೆ ಅಷ್ಟೊಂದು ಇಲ್ವೇ ಇಲ್ಲ.
ಇದನ್ನು ಚೆನ್ನಾಗಿ ಹುರಿದು ಅದನ್ನು ರಾತ್ರಿ ನೆನೆಸಿ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಇದನ್ನು ತಿನ್ನಿಸ್ತಾ ಇದ್ರು. ತುಂಬಾ ಒಳ್ಳೆಯದು, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ಹೊಟ್ಟೆ ಕರಗಿಸ್ಬೇಕು ಅಂತ ಇರೋರು ದಯವಿಟ್ಟು ಇದನ್ನ ಒಂದ್ಸತಿ ಟ್ರೈ ಮಾಡಿ, ನಿಮಗೆ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ. ಅವರಿಗೆ ಹೆರಿಗೆ ಆದಮೇಲೆ ಹೇರ್ ಫಾಲ್ ಕೂಡ ತುಂಬ ಆಗುತ್ತೆ, ಸೊ ಅದು ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಯಾರಿಗೆ ಹೇರ್ ಫಾಲ್ ತುಂಬ ಆಗ್ತದೆ ಅವರು ಕೂಡ ಅದನ್ನು ಟ್ರೈ ಖಂಡಿತವಾಗ್ಲೂ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾಕಂದರೆ ಇದರಲ್ಲಿ ಐರನ್ ಕಂಟೆಂಟ್ ಇದೆ. ಹೇರ್ ಫಾಲ್ ಆಗೋದಕ್ಕೆ ಐರನ್ ಕಂಟೆಂಟ್ ವೀಕ್ ಇದ್ರೂ ಕೂಡ ಹೇರ್ ಫಾಲ್ ತುಂಬಾ ಆಗುತ್ತೆ. ಆದ್ರಿಂದ ಈ ಒಂದು ಹುಣಸೆ ಹಣ್ಣಿನ ಬೀಜ ತುಂಬಾನೇ ಪವರ್ಫುಲ್ ಇದೆ. ಉದ್ದ ಕೂದಲು ಬೇಕು ಅನ್ನೋರು, ನಿಮ್ ಹೇರ್ ತುಂಬಾ ತಿನ್ನಿದೆ ಅಂತ ಹೇಳೋರು ಈ ಒಂದು ಮದ್ದನ್ನ ವಾರದಲ್ಲಿ ಮೂರಿಂದ ನಾಲ್ಕು ದಿನ ಸೇವಿಸೋದ್ರಿಂದ ನಿಮಗೆ ತುಂಬಾ ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮರಿಬೇಡಿ. Thank you so much for watching.